ಜಿಲ್ಲೆಯೊಳಗೆ ಯಾವ ರೀತಿ ಪರಿಸ್ಥಿತಿ ಅದ, ರೈತರ ಸ್ಥಿತಿಗತಿ ಏನು, ಏನ್ ಹಾನಿಯಾಗ್ಯದ, ಅದನ್ನೆಲ್ಲ ವರದಿ ತಗೊಂಡು ಜಿಲ್ಲಾಡಳಿತಕ್ಕೆ ಆದೇಶ ಮಾಡಬೇಕಾದಂತ ಸಚಿವರು ಇವತ್ತಿನ ತನಕ ಕೆಡಿಪಿ ಸಭೆ ಮಾಡಲಿಲ್ಲ. ಎಲ್ಲರೂ ಚುನಾವಣೆ ಒಳಗೆ ವ್ಯಸ್ತ ಆಗಿಬಿಟ್ಟಿದಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಅದ್ಯಾವ್ದು ಹುಕ್ಕೇರಿ ವಿದ್ಯುತ್ ಸಂಘದ ಚುನಾವಣೆಯಲ್ಲಿ ಬ್ಯುಸಿ ಆಗಿದ್ರ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಳಗೆ ಬ್ಯುಸಿ ಆಗಿದ್ದಾರೆ. ಸರ್ಕಾರ ಇಲ್ಲಿ ಹಣನ ಬಿಡುಗಡೆ ಮಾಡ್ತಾ ಇಲ್ಲ. ಈ ಸರ್ಕಾರ ಇಷ್ಟು ಆರ್ಥಿಕವಾಗಿ ದಿಕ್ಕೆಟ್ಟು ಹೋಗಿದೆ ಅನ್ನೋದು ನನ್ನ ಪ್ರಶ್ನೆ ಅದ. ಹೀಗಾಗಿ ಇದ್ರ ಬಗ್ಗೆ ಗಮನ ಹರಿಸಬೇಕಾದಂತ ಅಗತ್ಯ ಇದೆ. ಜಿಲ್ಲಾಡಳಿತ, ಜಿಲ್ಲಾ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಸ್ಟ್ರಿಕ್ಟ್ ಆಗಿ ರಾಜ್ಯದ ಎಲ್ಲಾ ಉಸ್ತುವಾರಿ ಸಚಿವರುಗಳಿಗೆ ಸೂಚನೆಯನ್ನು ಹೊರಡಿಸಬೇಕು. ನಿನ್ನೆ ನಾನು ಬಿಜಾಪುರಕ್ಕೆ ಹೋದಾಗ ಕೇಳಿದೆ, ಅಲ್ಲಿಯೂ ಕೂಡ MB Patil ಭೇಟಿ ಕೊಟ್ಟಿಲ್ಲ ಅಂತ ಹೇಳಿದ್ರು. ಇಷ್ಟು ದೊಡ್ಡ ಪ್ರಮಾಣದ ಪ್ರವಾಹ ಬಂದಂತ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಭೇಟಿನೇ ಕೊಡ್ಲಿಲ್ಲ ಅಂತಂದ್ರ ಜಿಲ್ಲಾಡಳಿತಕ್ಕೆ ಯಾರು ಆದೇಶ ಮಾಡೋರು? ಈ ರೀತಿ ರಾಜ್ಯದಲ್ಲಿ ಒಂದ್ ರೀತಿ ರೈತರನ್ನ ತಬ್ಬಲಿ ನೀನಾದೆ ಮಗನೇ ಅನ್ನುವಂಗ ರಸ್ತೆ ಮೇಲೆ ಬಿಟ್ಟಿರ್ತಕ್ಕಂಥ ಈ ಸರ್ಕಾರಕ್ಕ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೇನೆ, ತಕ್ಷಣ ರೈತರಿಗೆ ಆ ಬೆಳೆಗೆ ಪರಿಹಾರ ಕೊಡ್ರಿ ಮತ್ತು ಖರೀದಿ ಕೇಂದ್ರಗಳನ್ನು ಆದಷ್ಟು ಬೇಗ ಪ್ರಾರಂಭ ಮಾಡ್ರಿ. ಇಲ್ಲಾಂದ್ರೆ ಏನಾಗತ್ತೆ, ಈಗ ಇಂಥ ಮಳೆ ಆಗ್ತಾ ಇದೆ, ತಾಡ್ಪತ್ರಿನೂ ಕೊಡ್ತಾ ಇಲ್ಲ ಕೃಷಿ ಇಲಾಖೆ. ನಾನು ಕೇಳಿದೆ, ಇನ್ಯೆರಡು ತಿಂಗಳು ಬಿಟ್ಟು ಬರ್ತಾವಂದ್ರ ಅವ್ರು. ಬಿಸಿಲು ಬಂದ ನಂತರ ತಾಡ್ಪತ್ರಿ ಅವಶ್ಯಕತೆ ಇಲ್ಲ ನಮಗೆ. ಈಗ ಮಳೆ ಇದ್ದಾಗ ನಮ್ಗೆ ತಾಡ್ಪತ್ರಿಗಳ ಅವಶ್ಯಕತೆ ಅದ. ಏನ್ ಗತಿ ಅಂತಿದು? ಅದಕ್ಕೆ ಇದನ್ನ ಒಂದು ಸ್ಟ್ರೀಮ್ ಲೈನ್ ತರಬೇಕಾದವರು ಕೂಡ ತರ್ತಾ ಇಲ್ಲ ಅನ್ನುವಂಥದ್ದು ನಾನು ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತಾ ಇದ್ದೇನೆ. ತಾವೇನಾದ್ರೂ ಕೇಳೋದಿದ್ರೆ ಕೇಳ್ಬೋದು.
ಸರ್, ಈಗ ಜುಲೈದಿಂದ ಈ ಪರಿಸ್ಥಿತಿ ಇದೆ. ಈಗ ಸೆಪ್ಟೆಂಬರ್ ಎಂಡ್ ಆದ ನಂತರ ತಾವು ಬಿಜೆಪಿ ಮಾತಾಡ್ತಾ ಇದ್ದೀರಿ.
ಏನ್ ಸರ್, ನಾನು ಒಂದು ನಿಮಿಷ, ನಾನು
ಈ ಗ್ಯಾಪ್ನಾಗ ನೀವು ಎಲ್ಲಿ ಹೋಗಿದ್ರಿ?
ನೀವು ಎಲ್ಲೆಲ್ಲಿ ಭೇಟಿ ಕೊಟ್ರಿ, ನಿಮಗಿರೋ ಮಾಹಿತಿ ಪ್ರಕಾರ ಎಷ್ಟು ಅಂದಾಜು ಬೆಳೆ ಹಾನಿ ಆಗಿದೆ?
ನಾನು ಅದ ಹೇಳಿದಲ್ಲ, ನಾನು ಪ್ರಾಥಮಿಕ
ನೀವು ಜಿಲ್ಲಾಡಳಿತ ತಗೊಂಡ್ಬಂದ್ರಿ, ನಿಮಗೆ ಇರೋ ಮಾಹಿತಿ ಪ್ರಕಾರ
ಅಲ್ಲ, ಈಗ ನೋಡ್ರಿ, ನಾವ್ ಹೆಂಗ್ ಅಂದಾಜ್ ಮಾಡೋರು?
ಅಲ್ಲ ನೀವು
ನಾವು ಒಂದ್ ಮಿನಿಟ್, ನಾವು ಒಂದ್ ಮಿನಿಟ್ ರೀ ಸರ್. ಈಗ ನಿಮ್ಗೆ ಅಂದಾಜ್ ಮಾಡ್ರಿ ಅಂದ್ರೆ ಅಂದಾಜ್ ಮಾತಾಡಕ್ ಆಗುದಿಲ್ಲ ಅದ. ನಾನು ಅದಕ್ಕೆ ಜಿಲ್ಲಾಧಿಕಾರಿಗಳಿಗೂ ಮಾತಾಡಿದೆ. ಏನ್ ಹೇಳಿದೆ ಅಂದ್ರೆ, ನೀವು ಈ ಕೃಷಿ ಇಲಾಖೆ ಅಧಿಕಾರಿಗಳ ಮೇಲೆ ಡಿಪೆಂಡ್ ಹಾಕೊಂಡ್ ಕೂತ್ರೆ ಲಘುಟ್ ರಿಪೋರ್ಟ್ ಬರುದಿಲ್ಲ, ದಯವಿಟ್ಟು ಡ್ರೋನ್ ಮುಖಾಂತರ ಇದನ್ನ ಸರ್ವೆ ಮಾಡ್ರಿ, ಸರ್ವೆ ಮಾಡಿ ಲಘುಟ್ ರಿಪೋರ್ಟ್ ತಗೊಳ್ರಿ ಅಂತ ಹೇಳಿದ್ವಿ. ಇಲ್ಲ, ನಮ್ ರಿಪೋರ್ಟ್ ಬಂದದ, ನಾವು ಸಬ್ಮಿಟ್ ಮಾಡ್ತಾ ಇದೀವಿ, ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರು. ಈಗ ಏನಾಗುತ್ತೆ, ಕೃಷಿ ಇಲಾಖೆಯೊಳಗೆ ಜನ ಕಡಿಮೆ ಇದಾರೆ, ಹೀಗಾಗಿ ವರದಿಗಳ ಲಘುಟ್ ಬರುದಿಲ್ಲ. ಇವತ್ತು ಕಾಲು ಇಷ್ಟು ಮುಂದುವರೆದದ ಅಂದ್ರೆ ನಾನೇನು ಹೇಳಕ್ ಹೊಂಟೇನಿ ಅಂದ್ರೆ, ಯಾರು ಇದನ್ನ ಸ್ಟ್ರೀಮ್ ಲೈನ್ ತರಬೇಕಲ್ಲ, ತರ್ತಾ ಇಲ್ಲ.
ಕೇಂದ್ರ ಸರ್ಕಾರದಿಂದ ಏನ
ಅದೇ ರೀ, ನೋಡ್ರಿ, ಈಗ ನೀವು ಬೆಳೆ ವಿಮೆ ಇರ್ಬೋದು ಅಥವಾ ಬೆಂಬಲ ಬೆಲೆಯಲ್ಲಿ ಖರೀದಿ ಇರ್ಬೋದು, ಕಾಲ ಕಾಲಕ್ಕೆ ನೀವು ಅದು ಪತ್ರ ವ್ಯವಹಾರ ಮಾಡಿ ತಕ್ಷಣ ಅದನ್ನು ಅನುಮತಿ ತಗೊಂಡ್ರೆ ನೀವು ಮಾಡೋಕ್ಕಾಗತ್ತಲ್ಲ. ನೀವ ಲೇಟಾಗಿ ಎಚ್ಚರ ಆದ್ರಿ ಅಂದ್ರೆ ಆಟೋಮೆಟಿಕ್ ಅದು ಲೇಟ್ ಆಗೇ ಬರೋದು.
ಈಗ
ಬರೀ ಕೇಂದ್ರ ಸರ್ಕಾರ ಕಡೆ ಕೈ ಮಾಡ್ಕೋತ ಕುಂತ್ರ ರಾಜ್ಯದ ಆಡಳಿತ ಏನ್ ಮಾಡ್ತದ?
ಸೋಯಾಬೀನ್ 100% ಲಾಸ್ ಆಗಿದೆ. ಎಲ್ಲೂ ಯಾವುದು ಕೆಲವು ಕಡೆ ಕಾಳ ಇದ್ದಿಲ್ಲ, ಬಿದ್ದಿದ್ದು ಕೆಲವು ಕಡೆ ಕೀಟ ಬಾಧೆ ಅಂತೇಳಿ ಪೂರ್ತಿ ಬೆಳೆ ಎಲ್ಲ ಮಣ್ಣುಪಾಲಾಗಿ ಹೋಗಿದೆ. ರೈತರೆಲ್ಲ ಹೆಚ್ಚಿಗೆ ಬೆಳೆಯೋದು ಸೋಯಾಬೀನ್ನೇ. ಅದ್ರ ಸಲುವಾಗಿ ನೀವು ಹಿಂದಕ್ಕೂ ಪ್ರೆಸ್ ಮೀಟ್ ಮಾಡಿದ್ರಿ. ಮುಂದೆ ಏನಾಯ್ತು?
ಅಲ್ಲ, ನೀವೇನು ಮಾಡಿಲ್ಲ ಅನ್ನತ್ತಾರ. ನಾ ಅದಕ್ಕೆ ಹೇಳಿ, ನಾವು ಮೂರನೇ ಪತ್ರಿಕಾಗೋಷ್ಠಿ ಇದು ಮೋಸ್ಟ್ಲಿ ನಂದು.
ಅದ ಸರ್, ಏನು ಹೋರಾಟಗಳು ಮಾಡ್ತಿರ್ತಾರೆ.
ಅಲ್ಲ ಸರ್, ಆನ್ ಫೀಲ್ಡ್ ದಲ್ಲಿ ಯಾವ
ನಾನು ಹೋಗೇನಿ ಸರ್.
ಅಲ್ಲ, ಅದ್ರ ಬಗ್ಗೆ ಡಿಲೇ ಮಾಡ್ತಾ ಇಲ್ಲ ನಾವು. ಆನ್ ಫೀಲ್ಡ್ ಆಡಳಿತ ಮೇಲೆ ಪ್ರೆಷರ್ ತರ್ಲಿಕ್ಕೆ ಏನ್ ಮಾಡಿದಿರಿ ಬಿಜೆಪಿ?
ಅಲ್ಲ, ನಾನು ಸ್ವತಃ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಎಷ್ಟು ಟ್ರಾನ್ಸ್ಫಾರ್ಮರ್ಗಳು, ವಿದ್ಯುತ್ ಟ್ರಾನ್ಸ್ಫರ್ ಬಗ್ಗೆನೂ ಸಂಖ್ಯೆ ಕೊಟ್ಟಿನ ಲಾಸ್ಟ್ ಪ್ರೆಸ್ ಮೀಟ್ನಾಗ. ವಿದ್ಯುತ್ ಟ್ರಾನ್ಸ್ಫಾರ್ಮರ್ಗಳು ಹಾಳಾಗಿದಾವ, ಅವ್ನ ಇಮಿಡಿಯೇಟ್ ಕುಣಿಸುವಂತ ವ್ಯವಸ್ಥೆ ಆಗ್ಲಿ ಅಂತ ಹೇಳಿದೀನಿ. ಯಾವಾಗ ಕೆಡಿಪಿ ಸಭೆ ಆಗ್ತದ, ಕೆಡಿಪಿ ಸಭೆ ಒಳಗೆ ಚರ್ಚೆ ಮಾಡ್ಲಿಕ್ಕೆ ಸಾಧ್ಯದ. ಇವ್ರು ಯಾರಿಗೂ ಸಡುವಿಲ್ಲ. ಜಿಲ್ಲಾ ಮಂತ್ರಿಗಳಿಗಾಗ್ಲಿ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಮಂತ್ರಿಗಳಾಗ್ಲಿ, ಇಬ್ರು ಕೇವಲ ಎರಡು ಚುನಾವಣೆ ಮೇಲೆ ಟಾರ್ಗೆಟೆಡ್ ಮಾಡ್ತಾ ಇದಾರ. ನಾನು ನಿನ್ನೆ ಎಲ್ಲೋ ನೋಡಿದೆ, ನಾನು 26 ಏನು 30 ಕೋಟಿ ರೂಪಾಯಿ ಹುಕ್ಕೇರಿ ಇದಕ್ಕೆ ಡೆವಲಪ್ಮೆಂಟ್ ಕೆಲ್ಸಕ್ಕೆ ನಾವು ತಂದೀವಿ ಅಂತೇಳಿ. ಅರೆ, ಒಂದ್ ಕಡೆ ರೈತರು ಸಾಯ್ತಾ ಇದಾರೆ, ಇಲ್ಲಿ ನಿಮ್ಗೆ ದುಡ್ಡು ಬಿಡುಗಡೆ ಮಾಡಕ್ ಆಗ್ತಾ ಇಲ್ಲ. ಎಲ್ಲಿ ಚುನಾವಣೆ ನಡೀತಾ ಇದೆ, ಆ ಚುನಾವಣೆ ಜಾಗದಾಗ ನೀವು ಮತದಾರರನ್ನ ಒಲಿಸ್ಕೊಳ್ಬೇಕಂತೇಳಿ ದುಡ್ಡು ಬಿಡುಗಡೆ ಮಾಡುವಂತದ್ದು ಎಷ್ಟು ಸರಿ? ಅಲ್ಲಿ ಖಾನಾಪುರ ತಾಲೂಕಿನಾಗ MLC Channaraj ಅವರು ಸುಮಾರು 48 ಸೊಸೈಟಿಗಳಿಗೆ 25 ಲಕ್ಷದಂತೆ 12 ಕೋಟಿ ರೂಪಾಯಿ ನಾನು ಬಿಡುಗಡೆ ಮಾಡಿದ್ದೀನಿ ಅಂತ ಅವರು ಭೂಮಿ ಪೂಜೆ ಮಾಡ್ರಲ್ಲಿ. ಇವೆಲ್ಲ ಏನಾಗ್ತಾವ ಅಂದ್ರೆ ಚುನಾವಣೆ ಸ್ಟಂಟ್ ಆಗ್ತಾವ. ನಾವು ವಾಚ್ ಮಾಡ್ತಾ ಇದೀವಿ ಇದನ್ನ, ಯಾರ್ಯಾರು ಎಲ್ಲೆಲ್ಲಿ ದುಡ್ಡು ಬಿಡುಗಡೆ ಮಾಡಿದ್ವಿ ಅಂತ ಹೇಳ್ತಾರ. ಆ ಚುನಾವಣೆ ಮುಗಿದ ನಂತರ ಆ ದುಡ್ಡು ಖರ್ಚಾಗ್ತದೆ ಅಲ್ಲಿ ನೋಡ್ತೀವಿ ನಾವು. ಅದನ್ನ 48 ಸೊಸೈಟಿಗಳಿಗೆ ಅವರು ಚುನಾವಣೆ ಮುಗಿದ ನಂತರ ಬಿದ್ದು ಹೋಗುತ್ತೆ ಅಲ್ಲಿ. ಅದು ಈ ರೀತಿ ಆಗುವಂತದ್ದು ಸರ್ಕಾರದಲ್ಲಿ ಇದು ಒಳ್ಳೇದೇನು? ಯಾರು ಆಡಳಿತದಲ್ಲಿದಾರ ಅವರು ಇದನ್ನ ಸ್ಟ್ರೀಮ್ ಲೈನ್ ತರ್ತಕ್ಕಂಥ ಕೆಲಸ ಮಾಡ್ಬೇಕು, ಅವ್ರನ್ನ ಎಚ್ಚರಿಕೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ನಾವು ಹೇಳಿದ ಏನಂದ್ರೆ, ಒಂದ್ ಕಾಲಕ್ಕೆ ನಾವು ನೋಡಿದ್ದೇವೆ, ಬಿಜೆಪಿ ರೈತ ಮೋರ್ಚಾ ಏನಂದ್ರೆ ಬಹಳ ಅಗ್ರೆಸಿವ್ ಇತ್ತು. ಇತ್ತೀಚೆಗೆ ಬರೇ ಪ್ರೆಸ್ ಮೀಟ್ಗಳಿಗೆ ಮಾತ್ರ ಸೀಮಿತ ಆಗ್ತಾ ಇದೆ ಅನ್ನುವಂಥದ್ದು ಪ್ರಭಾವ ಬೀರ್ತಾ ಇಲ್ಲ ಸರ್ಕಾರದ ಮೇಲೆ.
ಏನ್ ಮಾಡ್ಬೇಕಂತೀರಿ?
ಅಲ್ಲ, ಬೀದಿಗಿಳಿದ ರೈತರ ಪರವಾಗಿ ನಿಲ್ಬೇಕಲ್ಲ.
ಅರೆ, ನಾವ್ ಮತ್ ನೋಡ್ರಿ, ನಾನೀಗ ರೈತ ಮೋರ್ಚಾ ಅಧ್ಯಕ್ಷ ಇಲ್ಲ, ನಾನು ಒಬ್ಬ MP ಆಗಿ, ಈ ಭಾಗದ ಒಬ್ಬ ಜನಪ್ರತಿನಿಧಿಯಾಗಿ ನಾನು ಎಲ್ಲೆಲ್ಲಿ ಪ್ರವಾಸ ನೀಡಿ, ನಿನ್ನೆ ನಾನು ಬಿಜಾಪುರಕ್ಕೆ ಹೋದೆ. ಬಿಜಾಪುರಕ್ಕೆ ಹೋಗೋದು ಅವಶ್ಯಕತೆ ಏನಿತ್ತು ನಮ್ಗೆ? ಅಲ್ಲಿ ಜಾಸ್ತಿ ಮಳೆ ಆಗ್ಯದ ನೋಡೋಣ ಅಂತೇಳಿ ಅಲ್ಲಿ ಹೋಗಿದ್ವಿ. ಅಲ್ಲಿಯೂ ನಮ್ಮ ಪಕ್ಷದ ಪ್ರಮುಖರ ಜೊತೆ ಸಭೆ ಮಾಡಿದೀವಿ. ಆಮೇಲೆ ಇಲ್ಲಿ ಎಲ್ಲೆಲ್ಲಿ ನಮ್ಮ ಘಟಪ್ರಭಾ ನದಿಗುಂಟ ಎಲ್ಲೆಲ್ಲಿ ಅಡ್ಡಾಡ್ಬೇಕಾಯ್ತು ನಾವು ಅಡ್ಡಾಡಿದೀವಿ. ನಾವು ಸರ್ಕಾರದ ಗಮನ ಸೆಳೆದ ಅಷ್ಟೇ ನಮ್ಮ ಕೆಲಸದ, ದುಡ್ಡು ಬಿಡುಗಡೆ ಮಾಡೋದು ನಮ್ಮ ಕಡೆ ಇಲ್ಲ. ಸರ್ಕಾರದ ಆಡಳಿತ ವ್ಯವಸ್ಥೆ ಏನದಲ್ಲ, ಜಿಲ್ಲಾ ಆಡಳಿತ ಮಲಗಿದ್ರ ಅದನ್ನ ಚಾಟಿ ಎಟ್ಟಿ ಕೊಟ್ಟು ಮಾಡೋರು ಯಾರು? ಆಡಳಿತದಲ್ಲಿ ಇದ್ದವ್ರು ಮಾಡ್ಬೇಕು. ನಮ್ಮ ಜಿಲ್ಲೆಯೊಳಗೆ ಇಬ್ಬರು ಮಂತ್ರಿ ಅದಾರ, ಪ್ರಭಾವಿ ಸಚಿವರು ಅದಾರ ಇಬ್ರು. ಕೇವಲ ಅವರವ್ರ ಚುನಾವಣೆಗಳ ಮಗ್ನ ಆದ್ರ ರೈತರ ಗತಿ ಏನು? ರೈತರು ನೀವು ತಬ್ಬಲಿ ನೀನಾದೆ ಮಗನೇ ಅಂತೇಳಿ ರಸದಾಗ ಬಿಟ್ಟು ಕುಂತಿದ್ದೀರಿ.
ಅವ್ರ ತಿರುಗಾಡ್ಬೇಕಲ್ಲ ಅಲ್ಲಿ.
ಅಲ್ಲ, ಅವ್ರ ಜೊತೆಗೆ ನಿಮ್ಮ ಶಾಸಕರು ಅದೇ ಚುನಾವಣೆ ಮಾಡ್ಕೊಂಡು ಅಡ್ಡಾಡ್ತಾವ್ರೆ.
ಅರೆ, ಯಾರಿದ್ರು ತಪ್ಪು.
ಅದ್ರ ಜೊತೆ ಅಲ್ಲ, ನಿಮ್ಮ ಶಾಸಕರು ಇದ್ದಾರೆ.
ನಾನ್ ಅದನ್ನ ಹೇಳ್ತಾ ಇದ್ದೀನಿ ರೀ. ಅಲ್ಲಿಯೂ ಅದಾರ ನಮ್ಮ ಶಾಸಕರು, ಇಲ್ಲಿಯೂ ಅದಾರ ನಮ್ಮ ಶಾಸಕರು. ನಾನು ಹೇಳ್ತಾ ಇದ್ದೀನಿ, ಆಡಳಿತ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಇದನ್ನ ಸರಿದಾರಿಗೆ ತರ್ತಕ್ಕಂಥ ಕೆಲಸ ಮಾಡ್ಬೇಕಂತ ಅವ್ರ ಜವಾಬ್ದಾರಿ ಇದೆ. ಅವ್ರನ್ನ ಎಚ್ಚರಗೊಳಿಸ್ಬೇಕಾದಂತ ಕೆಲಸ ನಮ್ದಿದೆ. ನಾನು ಒಬ್ಬ ಜವಾಬ್ದಾರಿ ಪ್ರತಿನಿಧಿಯಾಗಿ ನಿಮ್ಮ ಮೂಲಕ ನಾನು ಆಗ್ರಹ ಮಾಡ್ತೇನೆ, ರೈತರ ನೆರವು ಬೇಕಾದ ಅಗತ್ಯ ಇದೆ. ಬೇಗ ರೈತರ ನೆರವಿಗೆ ಬರ್ರಿ. ತಡವಾಗಿ ಸಿಕ್ಕ ನ್ಯಾಯ ಅನ್ಯಾಯಕ್ಕೆ ಸಮ ಅಂತ ಹೇಳ್ತಾರ.
ಸರ್, ಈಗ ರಾಜಕಾರಣಿ ಒಂದ್ ಕಡೆ ಆದ್ರ ರೈತರು ಅಲ್ಲಲ್ಲ, ರಾಜಕಾರಣಿ ಜನರು ಒಂದ್ ಕಡೆ ಆದ್ರ ರೈತರು, ರೈತ ಸಂಘಟಕರು ಈ ಪ್ರತಿಭಟನೆ ಮಾಡಿ ಬೇರೆ ಪ್ರತಿಭಟನೆ ತೊಡಗಿದ್ದಾರ ಕೃಷಿ ಮಾರುಕಟ್ಟೆ ಸಲುವಾಗಿ.
ರಾಜಕಾರಣ ಇದು ರೈತರ ಸಲುವಾಗಿ ನಾನು ಮಾತಾಡ.
ಇದ್ರ ಬಗ್ಗೆ ಕಾಳಜಿನೇ ಇಲ್ಲ ರೈತರಿಗೆ, ರೈತ ಸಂಘಟನೆಗಳಿಗೆ.
ನಾನು ಅದನ್ನು ಹೇಳಿದೆ ಅಲ್ರಿ, ನಾನು ಅಲ್ಲಿ ಪ್ರತಿಭಟನೆ ಒಳಗೂ ನಾನು ಭಾಗವಹಿಸಿದ್ದೆ. ನಾನು ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ಆಡಳಿತಕ್ಕೆ ಏನ್ ಕೇಳಿದೆ, 2014ರೊಳಗ ಆ ಭೂಮಿಯನ್ನ NA ಮಾಡಿಕೊಡ್ತಾರೆ. ಯಾರು ಮಾಡಿಕೊಟ್ರು? ಇದ ಆಡಳಿತ ಮಾಡಿಕೊಡ್ತಲ್ಲ, ಲೇಔಟ್ ಮಾಡಿಕೊಡ್ತಾರೆ. ಆಮೇಲೆ ಅಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡ್ತಾರೆ. ಆಮೇಲೆ ಅಲ್ಲಿ ಎಲೆಕ್ಟ್ರಿಸಿಟಿ ಸಪ್ಲೈ ಮಾಡ್ತಾರೆ, ವಾಟರ್ ಸಪ್ಲೈ ಮಾಡ್ತಾರೆ. 3 ವರ್ಷ ತನಕ ಅವ್ರು ಬಿಸ್ನೆಸ್ ಮಾಡ್ತಾರೆ. ಈಗ ನೀವು ಏಕಾಏಕಿ ಅದನ್ನ ರದ್ದು ಮಾಡ್ರಿ, ಅದನ್ನ ಕೆಡೂರಿ ಅಂತಂದ್ರ ಅದು ಹಾನಿ ಅಲ್ಲ. ನೀವು ಯಾಕೆ ಮೊದಲ ಕೊಟ್ರಿ? ನಿಮ್ಮ APMC ಇದ್ರ, ಇಷ್ಟು ಸದೃಢ ಇದ್ರ ಕೊಡ್ಬೇಕಾಗಿತ್ತು.
ಸರ್, ಇವಾಗ ನೀವು ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಕಾರಣಕ್ಕಾಗಿ ಆ ರೈತರ ಮೇಲೆ FIR ಅನ್ನ ದಾಖಲು ಮಾಡಿದ್ರು.
ಯಾವುದೇ ರೈತರ ಮೇಲೆ FIR ಮಾಡುವಂಥದ್ದು, ರೈತರ ಮೇಲೆ ದೌರ್ಜನ್ಯ ಮಾಡುವಂಥದ್ದು ತಪ್ಪಾಗ್ತದ. ರೈತ ಪ್ರತಿಭಟಿಸುವಂತ ಹಕ್ಕನ್ನು ಹೊಂದಿದಾನ. ಹೀಗಾಗಿ ಅವ್ರ ಪ್ರತಿಭಟನೆಗೆ ಗೌರವ ಕೊಟ್ಟು ಅವ್ರ ಪ್ರತಿಭಟನೆ ಮಾಡ್ಲಾರ್ದಂತೆ ಇಟ್ಕೊಳ್ಬೇಕಾದ್ದು ಸರ್ಕಾರದ ಕರ್ತವ್ಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನೀವು ಬಂದು ಬೆಂಬಲ ಕೊಟ್ಟದಕ್ಕನ್ನ ಈ ರೀತಿ ಆಗೈತೆ ಅನ್ನುವಂತ ರೈತರ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ.
ಅಂದ್ರೆ ಒಂದು ಜವಾಬ್ದಾರಿಯುತ ಪಾರ್ಟಿಯಾಗಿ ನಾವು ಯಾವುದೇ ರೈತ ಸಂಘಟನೆಗೆ ಬೆಂಬಲ ಕೊಡಬಾರ್ದಂತ.
APMC ಒಟ್ಟಿಗೆ ಅದನ್ನ ಮರ್ಜ್ ಮಾಡಿ
ಅಲ್ಲಲ್ಲ, ನೀವು ಮರ್ಜ್ ಮಾಡ್ತಿರೋ ಬಿಡ್ತಿರೋ ಎರಡನೇ ವಿಷಯ. ರೈತರು ಬೀದಿಗೆ ಬಂದು ರಸ್ತೆದೊಳಗೆ ಊಟ ಮಾಡುವಂತ ಸಂದರ್ಭದೊಳಗ ನಾವು ಕೂಡ ಜವಾಬ್ದಾರಿ ಇದ್ದವರು, ಇದನ್ನ ತಪ್ಪಾಗ್ತದ, ಒಂದ್ 2-3 ತಾಸು ಕುಂತಾರಂತೇಳಿ ನಾವು ಹೋಗಿದೀವಿ ಹೋರಾಟಕ್ಕ. ಹಂಗಂತೇಳಿ ಕಾನೂನು ಏನ್ ಕೈಗೆ ತಗೊಂಡಿಲ್ಲ ಯಾರು. ಏಕಾಏಕಿ ನೀವು ಕೇಸ್ ಹಾಕ್ತೀರಿ ಅಂದ್ರ ಈ ಸರ್ಕಾರ ತೊಗಲಕ್ ಸರ್ಕಾರ ಅಂತ ಹೇಳ್ಬೇಕಾಗ್ತದ. ಇಂಥ ತೊಗಲಕ್ ಸರ್ಕಾರಗಳು ಬದುಕ್ಲಿಕ್ಕೆ ಸಾಧ್ಯ ಇಲ್ಲ ರೈತರ ಮೇಲೆ ಕೇಸ್ ಹಾಕಿ. ಜನ ಎಲ್ಲಾನು ನೋಡ್ತಿರ್ತಾರ.
ನಿಮ್ಮ ಉಪಸ್ಥಿತಿ ಸಂಕಟ ಆಯ್ತಾ ರೈತರಿಗೆ?
ಅಲ್ಲ, ನಾನ್
ಸರ್, ದೂರು ಕೊಟ್ಟಿದ್ದು ನೀವು ಬಂದಿದ್ದೀರಿ ಅಂತಲ್ಲ, ಇಡೀ ದಿನ ಅಂದ್ರೆ 12 ಗಂಟೆಯಿಂದ 6 ಗಂಟೆವರೆಗೆ ಅಲ್ಲಿ ಜನ ಆಸ್ಪತ್ರೆಗಳಿದ್ದಾವೆ, ಕಾಲೇಜ್ಗಳಿದ್ದಾವೆ, ನಡು ರಸ್ತೆ ಬಂದ್ ಮಾಡ್ಕೊಂಡಿದ್ರೆ ಇಡೀ ಸಾರ್ವಜನಿಕ ತೊಂದರೆ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ದೂರು ಕೊಟ್ಟಿದ್ದಾರೆ.
ಅಲ್ಲ ನೋಡ್ರಿ,
ಅದು ನಿಮ್ದು ಅಷ್ಟೇ ಅಲ್ಲ, ಓವರಾಲ್ ಆಗಿ ಹೇಳ್ತಿದ್ದೇನೆ.
ನಾನು ಅದನ್ನೇ ಹೇಳ್ತೇನೆ, ನಾವು ಭಾಗವಹಿಸಿದ್ದಕ್ಕ ಅವ್ರ ಮ್ಯಾಲ ಕೇಸ್ ಹಾಕ್ತಾರಂತಂದ್ರ ನೀವು ನಮ್ಮ ಸ್ವಾತಂತ್ರ್ಯವನ್ನ ಹತ್ತಿಕ್ತಕ್ಕಂತ ಕೆಲಸ ಮಾಡ್ತೀರಿ ಅಂತ ಜನಕ್ಕೆ ಅರ್ಥ ಆಗ್ತದ.
ಆ ರೀತಿ ಮಾಡೋದು ಹೇಗೆ ಸರಿ ಅಂತ
ಅದನ್ನು ಜನರಿಗೆ ನಾವು ತೋರಿಸ್ತೀವಿ ಮುಂದಿನ ದಿವಸದಾಗ. ಒಂದು. ಎರಡನೇದು, ಜನರಿಗೆ ತೊಂದರೆ ಆಗೋ ರೀತಿಯೊಳಗ ಸರ್ಕಾರ ಯಾವ ರೀತಿ ವ್ಯವಸ್ಥೆ ಮಾಡ್ಕೋಬೇಕು ಅದು ವ್ಯವಸ್ಥೆ ಮಾಡ್ಕೋಬೇಕಾಗ್ತದ. ಇಷ್ಟು ದಿನಗಳ ಕಾಲ ನಾನು ಕೇಳ್ತಾ ಇದ್ದೀನಿ, ಬಹಳ ವರ್ಷಗಳ ಕಾಲದಿಂದ ಇದು ನೆನೆಗುದಿಗೆ ಬಿದ್ದದ. ಹಂಗಾರೆ ನಿಮ್ಗೇನ್ ದಪ್ಪ ಚರ್ಮದ ಒಂದ್ಸಲಾರೆ ಕುಂತು ಈ ಸಮಸ್ಯೆ ಪರಿಹಾರ ಮಾಡ್ಬೇಕಂತ ಯಾರಿಗೂ ಅನಿಸ್ಲಿಲ್ಲ? ಅನಿಸ್ಬೇಕಲ್ಲ, ಅದನ್ನ ಬೀದಿಗೆ ಬರುತ್ತಕ ಯಾಕೆ ಬಿಟ್ರಿ?
ಸರಿ, ಜೈ ಕಿಸಾನ್ ಒಂದೇ ಮಾರುಕಟ್ಟೆ ಸಮಸ್ಯೆ.
ಸರ್, ಈಗ ಇಬ್ರು ಮಿನಿಸ್ಟ್ರುಗಳು ಕೆಲಸ ಮಾಡಿಲ್ಲ ಅಂತೀರಿ, ಯಾವ್ದು ಇದು ಮಾಡಿಲ್ಲ ಅಂತೀರಿ, ಇಷ್ಟೆಲ್ಲ ಬೆಳೆ ಹಾನಿ ಆದ್ರೂ ಪರಿಹಾರ ಸಿಕ್ಕಿಲ್ಲ ಅಂತೀರಿ. ಈಗ ಮಿನಿಸ್ಟ್ರಿಗಳನ್ನ ಎಚ್ಚರಿಸೋದಕ್ಕೆ ತಮ್ಮ ಬಿಜೆಪಿ ಅವರು ಏನ್ ಮಾಡ್ತಾರ?
ಏನಾದ್ರು ಹೋರಾಟದ
ಈಗ ನೀವ ಏನ್ರಿ ಮಾಡ್ರಿ ಅಂತ ನಿಮ್ಮ ಮುಖಾಂತರ ಹೇಳತ್ತು ನಾವು. ಅಲ್ಲ, ನಮ್ದು ಆ ಸ್ಟೇಟದ್ ಒಂದು ಕಾಪಿ ಅದ, ಅದನ್ನ ತಗೊಳ್ರಿ. ಅದ್ರೊಳಗೆ ಯಾವ ಅಂಶ ಒಳ್ಳೆ ಇದ್ರೆ ಸೇರಿಸಿ. ನಾವು ಹೆಚ್ಚು ಜಿಲ್ಲೆದನ್ನ ಮಾತಾಡಿದೀವಿ. ಆ ಕಾಪಿ ಹಂಚಿಬಿಡಪ್ಪ ಎಲ್ಲರಿಗೂ. ಸ್ಟೇಟ್ದಿಂದ ಏನ್ ಬಂದದ ಆ ಕಾಪಿ.
ಹುಕ್ಕೇರಿ ಬಗ್ಗೆ ಅಂತ ಮಾತಾಡ್ತಾರೆ.
ಬಂದೈತಿ, ಇಲ್ಲಿ ಮಳೆ ಇಲ್ಲಿ ಆಗತೈತಿ.
ಈಗ ಹೇಳಿಲ್ಲ ನಿಮ್ಗ, ಬರೀ ಹುಕ್ಕೇರಿ ಚುನಾವಣೆ, ಬರೀ MK Hubli factory ಚುನಾವಣೆ ಮಾಡಬೇಡ್ರಿ, ರೈತರಿಗೂ ಹಾನಿ ಆಗ್ಯದ, ಆ ಕಡೆ ಲಕ್ಷ ಕೊಡ್ರಿ ಅನ್ನುವಂಥದ್ದು ಹೇಳಿದ್ವಲ್ಲ ನಿಮ್ ಮೂಲಕ. ಅಲ್ಲಿ ಅಟ್ಟ ಹಣ ಬಿಡುಗಡೆ ಮಾಡಬೇಡ್ರಿ, ಬೆಳೆ ಹಾನಿ ಆಗ್ಯದ ಇಲ್ಲಿ ಬಿಡುಗಡೆ ಮಾಡ್ರಿ ಅಂತ ಹೇಳಿದ್ವಲ್ಲ.
ನಕಲಿ ಬೀಜ ಮತ್ತು ಮಾರಾಟ ಈ 7 ಪ್ರಕರಣ ದಾಖಲಾಗ್ಯಾವ ಅಂತ ಈಗ ಅದ್ರ ವಿರುದ್ಧ ಏನಾದ್ರು ಕ್ರಮ ಕೈಗೊಂಡರ?
ನನಗ್ ಮಾಹಿತಿ ಇಲ್ಲ, ಕೇಳಿ ಹೇಳಿ.
ಅಲ್ಲ, ಈಗ ವಿರೋಧ ಪಕ್ಷ ಇದುವರೆಗೆ
ಹೇಳ್ರಿ, ಏನ್ ಹೇಳ್ಬೇಕು ಹೇಳಿ.
ಏನು ಸರ್ ಟ್ರೆಂಡ್ ಹುಕ್ಕೇರಿದು ನಡೆದೈತೆ, ಸೈಕ್ಲೋನ್ ಅಲ್ಲಿ ಬಂದೈತಿ, ಮಳೆ ಇಲ್ಲ.
ಒಂದ್ ಹುಕ್ಕೇರಿ ಟ್ರೆಂಡ್ ನಿನ್ನೆ ಎಲ್ಲೋ ನಾ ಸೋಷಿಯಲ್ ಮೀಡಿಯಾದಾಗ ನೋಡಿದೆ, ಮತದಾರರು ಎಷ್ಟು ಜಾಗೃತ ಆಗ್ಯಾರ, ಅದು ಆಗುವಂಥದ್ದು ಒಳ್ಳೆ ಅಭಿಪ್ರಾಯ ಅಂತ ನನಗನ್ನಿಸ್ತದ. ನಿನ್ನೆ ಎರಡು ಕಡೆ ಸಭೆ ಮಾಡಿ ಯಾವ ಸಚಿವರು ಇಷ್ಟು ದುಡ್ಡು ಬಿಡುಗಡೆ ಮಾಡಿದ್ವಿ ಅಂತ ಹೇಳಿದ್ರು, ಅದನ್ನ ಜನ ತಿರಸ್ಕಾರ ಮಾಡಿದಾರೆ. ನಾವು ನಿಮ್ಮನ್ನು ಕೇಳಿಲ್ಲ, ನೀವು ದುಡ್ಡು ಬಿಡುಗಡೆ ಮಾಡಿದಿರಿ, ಈ ಚುನಾವಣೆ ಮುಗಿದ ನಂತರ ಅದನ್ನ ತಗೋಬೇಕೋ ತಗೋಬಾರ್ದು ಅನ್ನುವಂಥ ನಿರ್ಣಯ ತಗೋತು ಅಂತ ಹೇಳಿದಾರೆ. ಇದು ಸ್ವಾಗತಾರ್ಹವಾದಂತ ಒಂದು ನಿರ್ಣಯ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಪಾರ್ಟಿ ಈ ರೀತಿ ದುಡ್ಡು ಬಿಡುಗಡೆ ಮಾಡುವಂಥದ್ದು ಅಗತ್ಯ ಇಲ್ಲ. ಡೆವಲಪ್ಮೆಂಟ್ ಮಾಡೋದಿದ್ರೆ ಚುನಾವಣೆ ಆದ ನಂತರ, ಚುನಾವಣೆ ಇಲ್ದಾಗ ಮಾಡೋದು ಬಹಳ ಸೂಕ್ತ. ಜನ ಜಾಗೃತರಾಗಿದ್ದಾರೆ ಅನ್ನುವಂಥದ್ದು ಇದರಿಂದ ಕಂಡು ಬರ್ತದೆ. ಅದನ್ನ ನಾನು ಸ್ವಾಗತ ಮಾಡ್ತೀನಿ.
ಸಮುದಾಯ ಭವನ ಕಳಕೊಂಡಿದ್ದಾರೆ, ಅದು ಸಮುದಾಯ ಭವನ ಇದುವರೆಗೂ ಆಗಿಲ್ಲ ಅನ್ನೋದು
ಆದರೆ ಯಾವ ಸಂದರ್ಭ ನೀತಿ ಸಂಹಿತೆ ಇದಕ್ಕೂ ಒಂದು ಇಟ್ಕೋಬೇಕಲ್ಲ ನಾವು. ಚುನಾವಣೆಗೆ ನೀತಿ ಸಂಹಿತೆ ಮೊನ್ನೆ ಒಬ್ರು ಯಾರೋ ಹೇಳಿದ್ರು 5 ಲಕ್ಷ ರೂಪಾಯಿ ಕೊಟ್ಟಿದ್ವಿ, ಅವ್ನ ನಾವು ಹಿಡ್ಕೊಂಡು ಹೋಗ್ತೀವಿ ಬಿಡುದಿಲ್ಲ ಅಂತೇಳಿ. ಅಂದ್ರೆ ಹಣಬಲ ತೋಳ್ಬಲದಿಂದ ಚುನಾವಣೆ ಸಹಕಾರಿ ಕ್ಷೇತ್ರಕ್ಕೆ ಬಂತಂದ್ರ ನಾವು ಎಲ್ಲಿ ಹೋಗಿ ಮುಟ್ತು ಅನ್ನುವಂಥದ್ದು ಕೂಡ ಬಹಳ ಆಘಾತಕಾರಿ ಸಂಗತಿ ಅದ. ಹೀಗಾಗಿ ಜನ ಎಚ್ಚರಾಗಿದಾರ, ಅಂತ ಜನರನ್ನ ನಾವು ಸ್ವಾಗತ ಮಾಡ್ತೀವಿ.
ಈಗ ಲಾಸ್ಟ್ ಟೈಮ್ DCC election ದಾಗ ಕಡಾಡಿ ಅವರು ಸಕ್ರಿಯವಾಗಿದ್ರು, ಕ್ರಿಯಾಶೀಲರಾಗಿದ್ರು. ಈ ಸಲ ಎಲ್ಲೂ
ಈ ಹಣಬಲ ತೋಳ್ಬಲ ನಮ್ದು ಅಷ್ಟಿಲ್ಲ ಅಂತ ಹೇಳಿ ನಾವು ಸಕ್ರಿಯ ಆಗಿಲ್ಲ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ ಸನ್ಮಾನ್ಯರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿ ಸುದ್ದಿಗೋಷ್ಠಿ ಮುಕ್ತಾಯ.
Thank you. ಅಲ್ಲ, ಅಭಯ್ ಪಾಟೀಲ್ ಒಂದ್ ಎರಡು ಮಾತಾಡ್ತಾರೆ ಏನ್ರಿ? ನೀವು ಗಪ್ಪ ಕುಂತೀರಿ ಮತ್ತೆ.
ಈ ಸರ್ಕಾರ ವಿಶೇಷವಾಗಿ ನಗರಕ್ಕೆ ಸಂಬಂಧ, ಬೆಳಗಾವಿ ನಗರಕ್ಕೆ ಸಂಬಂಧಪಟ್ಟದ್ದು ನಿಮಗೆ ಹೇಳ್ಬೇಕಂತಂದ್ರ, ಮಳೆ ಹೆಚ್ಚಾಗಿ ಮನೆಗಳು ಬೀಳತ್ತಾವ. ಹಿಂದ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗಿಂದ 5 ಲಕ್ಷ ರೂಪಾಯಿ ನಾವು ಹಣ ಪೂರ್ಣವಾಗಿ ಬಿದ್ದಂತ ಮನೆಗಳಿಗೆ ಕೊಡ್ತಿದ್ವಿ. 60,000 ರೂಪಾಯಿ ಅವ್ರಿಗೆ ಬಾಡಿಗೆನೂ ಕೊಡ್ತಿದ್ವಿ. ಈಗ ಈ ಸರ್ಕಾರ ಬಂದ ನಂತರ ಅದನ್ನು 1 ಲಕ್ಷಕ್ಕಿಂತ ಒಂದು ಸ್ವಲ್ಪ ಹೆಚ್ಚಿಗೆ ಸೀಮಿತ ಮಾಡಿದ್ದದ ಆಯ್ತು. ಆದ್ರೆ ಇವತ್ತಿನ ತನಕ ರೊಕ್ಕ ಬಿಡುಗಡೆ ಮಾಡಿಲ್ಲ. 2023 ನಂತರ ಏನು ಸರ್ಕಾರ ಬಂದದ 2.5 ವರ್ಷ ಒಳಗೆ ಹಿಂದೆ ಬಿದ್ದಂತ ನಮ್ಮ ಸರ್ಕಾರ ಬಿದ್ದಂತ ಅನುದಾನ ಬಿಡುಗಡೆ ಮಾಡಕ್ ಆದೇಶ ಆಗಿದ್ದು ರೊಕ್ಕ ಬಿಡುಗಡೆ ಮಾಡಿಲ್ಲ. ಈ ಸರ್ಕಾರ ಬಂದ ನಂತರ ಬಿಡುಗಡೆ ಮಾಡುವಂಥದ್ದನ್ನು ಮಾಡಿಲ್ಲ. ಇದು ಜನಸಾಮಾನ್ಯರಿಗೆ ಇವತ್ತ ಬಾಡಿಗೆ ಮನ್ಯಾಗ ಇರುವಂತ ಪರಿಸ್ಥಿತಿ ಇಲ್ಲ. ಬಿದ್ದವರು ರೋಡ್ ಮ್ಯಾಗ ಇರತ್ತಾರ, ಚಪ್ರ ಹೊಡ್ಕೊಂಡಿರತ್ತಾರ. ಇದು ಒಂದು ಭಾಗ. ಎರಡನೇದು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಸ್ಲಮ್ ಮುಖಾಂತರ ಏನ್ ನಾವು ಜಾರಿಗೆ ತರ್ತಾ ಸ್ಲಮ್ ಬೋರ್ಡ್ ಸ್ಲಮ್ದಲ್ಲಿ ಅವ್ರಿಗೂ ರೊಕ್ಕ ಬರ್ತಾ ಇಲ್ಲ ಅಂತ ಆ ಕಾಂಟ್ರಾಕ್ಟರ್ ಕೆಲಸ ಬಂದ್ ಮಾಡಿದಾರ. ಇಲ್ಲಿ L&T ಕೆಲಸ ಸರಿ ಆಗ್ತಾ ಇಲ್ಲ ಅಂತ ನಿನ್ನೆ ಹೇಳಿದೆ ನಾನು. ಆದ್ರೆ L&T ದವ್ರಿಗೂ ಹಣ ಬಾಕಿ ಅದ. ಹೀಗಾಗಿ ನಗರದಲ್ಲಿ ನಡೆಯುವಂತ ಎಲ್ಲಾ ಬಹುತೇಕ ಕೆಲಸಗಳಿಗೆ ಹಣ ಬಿಡುಗಡೆ ಮಾಡದೇ ಇರೋದ್ರಿಂದ ನಗರ ಕೆಲಸಗಳು ಪೂರ್ಣವಾಗಿ ಕೆಲಸ ಜಾರಿಗೆ ಆಗ್ತಾ ಇಲ್ಲ. ಇದ್ರ ಜನಸಾಮಾನ್ಯರಿಗೆ ತೊಂದರೆ ಆಗ್ತದೆ. ಈ ಸರ್ಕಾರದಿಂದ ಅನೇಕ ಸಮಸ್ಯೆಗಳು ಉದ್ಭವ ಆಗಿದೆ.
ಫಂಡ್ ಡೈವರ್ಟ್ ಆಗ್ಯಾವ.
ಅವ್ರಿಗೆ ಹಣನ ಕೊಡ್ತಾ ಇಲ್ಲ. 67 ಕೋಟಿ ರೂಪಾಯಿ ಬಾಕಿ ಅದ. ಅವ್ರು ಎಲ್ಲಿಂದ ಕೆಲಸ ಮಾಡೋರು? ಅವ್ರ ಕಾಂಟ್ರಾಕ್ಟ್ ಕೊಟ್ಟಿದ್ದವ್ರಿಗೆ ಅವ್ರಿಗೆ ಕೊಡ್ತಾ ಇಲ್ಲ ಅವ್ರ ಪೇಮೆಂಟ್. ಈಗ ಅಲ್ಲಿ ಕೆಲಸ ಮಾಡೋರಿಗೆ 2-2 ತಿಂಗಳಾದ ಹುಡುಗರಿಗೆ ಪೇಮೆಂಟ್ ಇಲ್ಲ. ದಸರಾ ಬಂದ್ರು ಅವ್ರ ಪೇಮೆಂಟ್ ಕೊಡ್ತಾ ಇಲ್ಲ. ಯಾರೋ L&T ದವ್ರು ಯಾಕೆ ಕೊಡ್ತಾ ಇಲ್ಲ ಅಂತ ಹೇಳಿ ಕೇಳಿದ್ರೆ, ದಸರಾ ಬಂದದ, ನಮ್ಮ ಹುಡುಗರಿಗೆ ಏನ್ ಕೆಲಸ ಮಾಡೋರು ನಿಮ್ಮ ಹುಡುಗರಿಗೆ ಪೇಮೆಂಟ್ ಕೊಡ್ರಿ ಅಂತಂದ್ರೆ, ಇಲ್ರಿ ನಮಗೆ ಸರ್ಕಾರ ರೊಕ್ಕ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ತಾರೆ.
ಬಟ್ ಸೆಂಟರ್ ಬಂದಿದೆ ಅಲ್ಲ ದುಡ್ಡು ಆಲ್ರೆಡಿ.
ಬಂದೈತ್ರಿ, ಎಲ್ಲ ಬಂದದ. ಇವ್ರು ಬಿಡುಗಡೆ ಮಾಡ್ಬೇಕಲ್ಲ. ಇವ್ರು ಅದನ್ನ ತೋದ್ ಬೇರೆ ಕಡೆ ಹಾಕಿ ಏನೇನ್ ಮಾಡತ್ತಾರ ಅನ್ನೋದು ಒಂದ್ ಸ್ವಲ್ಪ ಗಮನ ಹರಿಸ್ಬೇಕು ಅವರು.
ಟೋಟಲ್ ಎಷ್ಟು ಬಂದಿದೆ ಅಲ್ಲಿ ಇದು?
ಅದ್ರ ಬಗ್ಗೆ ನನಗೆ ಪೂರ್ಣ ಮಾಹಿತಿ ಇಲ್ಲ. ಅದ್ರ 67 ಕೋಟಿ ರೂಪಾಯಿ ಬಾಕಿ ಐತೆ ಅನ್ನೋದು ನನ್ನ ಮಾಹಿತಿ.